ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈಗ ಡ್ರೋನ್ ಪ್ರತಾಪ್ನ ತುಂಬಾನೇ ಇಷ್ಟಪಡಲು ಜನ ಶುರು ಮಾಡಿದ್ದಾರೆ. ಸೆಲೆಬ್ರಿಟೀಸ್ಗಳು ಕೂಡ ಡ್ರೋನ್ ಪ್ರತಾಪ್ಗೆ ಸೇವನ ಮಾಡ್ತಾ ಇದ್ದಾರೆ, ಜೊತೆಗೆ ಓಟನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ನಿಜಕ್ಕೂ ಎಷ್ಟರ ಮಟ್ಟಿಗೆ ಡ್ರೋನ್ ಪ್ರತಾಪ್ಗೆ ಒಂದು ಕರ್ನಾಟಕದಲ್ಲಿ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ ಅಂತ ಲೆಕ್ಕ ಹಾಕಿ ಸೊ ಕಿಚ್ಚ Sudeep ಅವರು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಹೊರ್ಗಡೆ ಏನಾಗಿರ್ಬೋದು ಅದೆಲ್ಲ ಸೆಕೆಂಡ್ರಿ, ಆದ್ರೆ ಬಿಗ್ ಬಾಸ್ ಮನೆಯ ಒಳಗಡೆ ಯಾವ ರೀತಿ ಆಟವಾಡ್ತಿದ್ದಾರೆ ಅದರ ಒಂದು ಪ್ರಕಾರದಲ್ಲಿ ಸೇವನ ಮಾಡಿದ್ದಾರೆ ಕಿಚ್ಚ Sudeep ಅವರು. ಹೌದು, ಕಿಚ್ಚ Sudeep ಅವರ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ಗೆ ಇದೆಯಂತೆ. ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ ಆಟವಾಡ್ತಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ Sudeep ಸರ್ ತಿಳಿಸ್ತಾರೆ. ಸೊ ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ಗೆ ಒಂದು ವೋಟಿಂಗ್ ಆಗಿರ್ಬೋದು ಎಲ್ಲವೂ ಕೂಡ ಬೀಳ್ತಾ ಇದೆ. ನೀವು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ಗೆ ಇದೆಯಾ? ಬಹುಶಃ ಇದನ್ನೆಲ್ಲ ನೋಡ್ತಾ ಇದ್ರೆ ನೈಂಟಿ ನೈನ್ ಪರ್ಸೆಂಟ್ ಖಚಿತ ಅಂತಾನೆ ಹೇಳ್ಬೋದು ಡ್ರೋನ್ ಪ್ರತಾಪ್ ಫಿನಾಲ್ಗೆ ಬರೋದು. ಬಿಗ್ ಬಾಸ್ ನಲ್ಲಿ ಕಿಚ್ಚ Sudeep ಅವರ ಒಂದು ಪಕ್ಕದಲ್ಲಿ ನಿಲ್ಲುವಂತ ಎಲ್ಲ ಅರ್ಹತೆ, ಎಲ್ಲ ಒಂದು ಸೌಭಾಗ್ಯ ಡ್ರೋನ್ ಪ್ರತಾಪ್ಗೆ ಸಿಗ್ತಾ ಇದೆ. ಇದಕ್ಕೆ ಕಾರಣ ಜನರ ಒಂದು ಸಪೋರ್ಟ್, ಪ್ರೀತಿ, ವಿಶ್ವಾಸ. ಜನರು ಮೇಲಕ್ಕಾದ್ರೂ ಎಳಿಸ್ಬೋದು, ಕೆಳಗಡೆ ಆದ್ರೂ ಬೀಳಿಸ್ಬೋದು. ಇದು ಒಂದು ದೊಡ್ಡ ಉದಾಹರಣೆ. ಕೆಳಗಡೆ ಬೀಳಿಸಿದಂತ ಡ್ರೋನ್ ಪ್ರತಾಪ್ನ ಈಗ ಮೇಲೆದ್ದು ನಿಲ್ಸಿದ್ದಾರೆ ಜನರು. ಅದಕ್ಕೆ ಮೇನ್ ಸಪೋರ್ಟ್ ಜನರು ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ಇಲ್ಲಿ ತನಕ ಬರೋಕ್ಕೆ ಜನರೇ ಕಾರಣ. ಜನರ ಒಂದು ಪ್ರೀತಿ, ವಿಶ್ವಾಸ, ಅವರ ಒಂದು ನಂಬಿಕೆನ ಈಗ ಡ್ರೋನ್ ಪ್ರತಾಪ್ ಮತ್ತೊಮ್ಮೆ ಗಳಿಸ್ಕೊಂಡಿದ್ದಾನೆ. ಇದಕ್ಕೆ ಮುಂದೆ ಏನಾಗುತ್ತೆ ಕಾದು ನೋಡಬೇಕು. ಡ್ರೋನ್ ಪ್ರತಾಪ್ ಈಗ ಫಿನಾಲೆ ಅಂತ ತಲುಪುವಂತ ಕೊನೆ ಅಂದ್ರೆ ಸ್ವಲ್ಪ ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಇನ್ನು ಸ್ವಲ್ಪ ಟಾಸ್ಕ್ಗಳು ಬಾಕಿ ಇದೆ, ಸ್ವಲ್ಪ ದಿನಗಳು ಬಾಕಿ ಇದೆ ಅಷ್ಟೇನೆ. ಅರವತ್ತೈದು ದಿನಗಳು ಕಂಪ್ಲೀಟ್ ಆಗೋಯ್ತು, ಇನ್ನೊಂದು ಎಪ್ಪತ್ತು ದಿನಗಳು ಬರುತ್ತೆ ಮುಂದಿನ ವಾರ. ಆದ್ರೆ ನೋಡೋಣ ಮುಂದೆ ಏನೆಲ್ಲ ಆಗ್ಬೋದು ಅಂತ. ನಿಮ್ಮ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ಗೆ ಇದ್ರೆ ಎಸ್ ಅಂತ ಕೂಡ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.